ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಈ ದಿನ ನಾನು ಬೆಳಿಗ್ಗೆನೇ ಲಾಗ್ನ ಶುರು ಮಾಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಕಾಮೆಂಟ್ ಸೆಕ್ಷನಲ್ಲಿ, ಡೈಲಿ ಲಾಗ್ಸ್ ನೀವು ಅಪ್ಲೋಡ್ ಮಾಡಿ, ಏನಕ್ಕೆ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ. ನಾನು ಸ್ವಲ್ಪ ವೀಡಿಯೋಸ್ಗೆ ಹೊರಗಡೆ ಓಡಾಡೋದ್ರಿಂದ ಈ ಮಧ್ಯೆ ಸ್ವಲ್ಪ ಕಡಿಮೆ ಮಾಡಿದ್ದೆ. ನನ್ನ ಲೈಫ್ ಸ್ಟೈಲ್ ವೀಡಿಯೋಸ್ ಆಗಿರ್ಬೋದು, ಡೈಲಿ ಲಾಗ್ಸ್ ಆಗಿರ್ಬೋದು. ಇನ್ಮೇಲೆ ಆದಷ್ಟು ಟ್ರೈ ಮಾಡ್ತೀನಿ ಡೈಲಿ ಒಂದೊಂದು ಕೊಡೋದಕ್ಕೆ. ಇನ್ನು ಅನಿವಾರ್ಯ ಆಗೋದೇ ಇಲ್ಲ ಅಂದಾಗ ಮಾತ್ರ ನಾನು ಸ್ಕಿಪ್ ಮಾಡ್ತೀನಿ ಅಷ್ಟೇ. ಟೈಮ್ ಇದ್ದು ನನಗೆ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಕೂತ್ಕೊಳ್ಳೋ ಥರ ಅಲ್ಲ, ಏನಾದರೂ ಟೈಮ್ ಇದ್ದರೆ ಅಂದರೆ ನಾನು ತಪ್ಪದೆ ಶೇರ್ ಮಾಡ್ಕೊತೀನಿ. ಆದರೂ ಇನ್ಮೇಲೆ ಡೈಲಿ ನಾನು ಅಪ್ಲೋಡ್ ಮಾಡಬೇಕು. ಇಷ್ಟು ದಿನ ಕಷ್ಟಪಟ್ಟು ನಾನು ಈ ಚಾನಲ್ನ ಗ್ರೋ ಮಾಡಿದ್ದೀನಿ ಅಂದರೆ ಇನ್ನು ಇದನ್ನು ಬಿಟ್ಬಿಡೋಕ್ಕೂ ಆಗಲ್ಲ. ಯಾಕಂದರೆ ಈಗ ಸ್ಯಾಲ್ರಿ ತೊಗೊತಾ ಇದ್ದೀನಿ ಮಂತ್ಲಿ ಮಂತ್ಲಿ. ಹಾಗಾಗಿ ಇನ್ನು ಡೈಲಿ ಒಂದೊಂದು ವೀಡಿಯೋನ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ಒಳ್ಳೊಳ್ಳೆ ವೀಡಿಯೋಸ್ನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಇದೊಂದು ಹೆಲ್ಪ್ ಮಾಡಿ ನನಗೆ ಅಷ್ಟೇ. ಓಕೆ, ಈಗ ನಾನು ಬಟ್ಟೆ ತೊಳೆಯೋಣ ಅಂತ. ತುಂಬ ನಾನು ಆ ಕಡೆ ಎಲ್ಲ ಹೋಗಿದ್ವಲ್ಲ, ನಾವು ಅಲ್ಲಿ ಹೋದಾಗ ತಂದಿರೋ ಬಟ್ಟೆಗಳೆಲ್ಲ ಹಂಗೆ ಬಿಟ್ಟಾಕಿದ್ದೀವಿ. ಅದರಲ್ಲಿ ಸ್ವಲ್ಪ ಬಂದಮೇಲೆ ನನಗೆ ಒಂದು 4-5 ವೀಡಿಯೋಸ್ ಒಪ್ಕೊಂಡಿದ್ದೆ ನಾನು. ಆಗಲೇ ವೀಡಿಯೋ ಎಲ್ಲ ಶೂಟ್ ಆಗಿತ್ತು, ಆದರೆ ಅದನ್ನು ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡಬೇಕಾಗಿತ್ತು. ಹಾಗಾಗಿ ಬಟ್ಟೆ ಎಲ್ಲ ಒಂದು ಕಡೆ ಸುಮ್ಮನೆ ಇಟ್ಬಿಟ್ಟಿದ್ದೆ. ಇವತ್ತು ಸ್ವಲ್ಪ ಫ್ರೀ ಮಾಡ್ಕೊಂಡು ಬಟ್ಟೆನೇ ತೊಳಿಬೇಕು ಅಂತ. ಯಾಕಂದರೆ ಹಾಕ್ಕೊಳ್ಳೋಕ್ಕೆ ಎಲ್ಲಾದರೂ ಹೋಗಬೇಕು ಅಂದರೆ ಬಟ್ಟೆ ಇಲ್ಲ. ಈಗ ಇರೋ ಬರೋ ಬಟ್ಟೆಗಳೆಲ್ಲ ಬಿಚ್ಚಿ ಹಾಕ್ಬಿಟ್ಟಿದ್ದೀವಿ. ಮಕ್ಕಳು ಅಷ್ಟೇ ಎಲ್ಲ ಸೇರಿಸ್ಬಿಟ್ಟವ್ರು ಒಂದು ಹತ್ರ. ಈಗ ಒಬ್ಬೊಬ್ಬರದೇ ಒಂದೊಂದು ದಿನ ಆ ರೀತಿ ತೊಳೆಯೋಣ ಅಂತ ಸ್ವಲ್ಪ ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಹೊಸ ಬಟ್ಟೆನ ಸ್ವಲ್ಪ ಸ್ವಲ್ಪ ಹೊತ್ತು ಹಾಕಿದ್ರೆ ಸಾಕು. ಆಲ್ಮೋಸ್ಟ್ ನಾನು ಹೊಸ ಬಟ್ಟೆಗಳೆಲ್ಲ ಕೈಯಲ್ಲೇ ವಾಶ್ ಮಾಡೋದು. ಏನಂದರೆ ಈಗ ನಂಗೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಇದರಲ್ಲೇ ಹಾಕ್ಬಿಟ್ಟು ಒಣಗಾಕ್ಬಿಡೋಣ ಅಂತ ಹಾಕ್ತಾಯಿದ್ದೀನಿ ವಾಷಿಂಗ್ ಮಿಷಿನ್ಗೆ. ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನನಗೆ ಇದು ತೊಗೊಂಡಾಗಿಂದ ಸ್ವಲ್ಪ ತುಂಬ ಹೆಲ್ಪ್ ಆಯಿತು ನಮಗೆ. ಬಟ್ಟೆ ತೊಳೆಯೋದಾಗಿರ್ಬೋದು, ಈ ಥರ ಟೈಮ್ ಸೇವ್ ಆಗ್ತಾಯಿದೆ. ಅದರಲ್ಲಿನೂ ಭಾಳ ಬಟ್ಟೆ ಮಕ್ಕಳು ಎಲ್ಲರೂ ಇರ್ತಾರಲ್ಲ ಮನೆಯಲ್ಲಿ, ನಾವು ಇನ್ನು ಡೈಲಿ ಒಂದೊಂದು ಬಟ್ಟೆ ಚೇಂಜ್ ಮಾಡ್ತಾನೆ ಇರಬೇಕು. ಹಾಗಾಗಿ ನನಗೆ ಬಟ್ಟೆಗಳನ್ನು ಜಾಸ್ತಿ ಆಗ್ತಾಯಿದೆ. ಮನೇಲಿ ನಾವು ಒಬ್ಬರು ಹೆಣ್ಮಕ್ಳಿದ್ರು ನಂಗೆ ತುಂಬ ಹೆಲ್ಪ್ ಆಗಿರೋದು. ನಾನೇ ಒಬ್ಬಳೇ ಇರೋದ್ರಿಂದ ಮನೆಯಲ್ಲಿ ಹೆಣ್ಮಗಳು ಪ್ರತಿಯೊಂದು ಅಡುಗೆ ಕೆಲಸ, ಮನೆ ಕೆಲಸದಿಂದ ಹಿಡಿದು ಎಲ್ಲ ಕೆಲಸಗಳು ಮಾಡ್ಕೊಂಡು ವೀಡಿಯೋ ಕೆಲಸನೂ ಮಾಡಬೇಕು ಡೈಲಿನೂ. ಅದಕ್ಕೋಸ್ಕರ ಸ್ವಲ್ಪ ರಿಸ್ಕ್ ಆಗ್ತಾಯಿದೆ. ಪರವಾಗಿಲ್ಲ, ಎಲ್ಲ ಸಮಾನವಾಗಿ ಮಾಡ್ಕೊಂಡು ಹೋಗ್ಬೇಕಲ್ಲ. ಸೊ ಎಷ್ಟೇ ಇದಾದ್ರೂ ಹಿಂಜರಿಬಾರ್ದು ಅಂತ ಪ್ರತಿಯೊಂದನ್ನು ಇದೇ ರೀತಿ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಮಾತ್ರ ಸ್ವಲ್ಪ ಡಿಲೇ ಮಾಡ್ತಾಯಿದ್ದೀನಿ ವೀಡಿಯೋಸ್ ಹಾಕೋದು. ಇನ್ಮೇಲೆ ಟ್ರೈ ಮಾಡ್ತೀನಿ ಆದಷ್ಟು ಒಂದು 10 ನಿಮಿಷದ ವೀಡಿಯೋ ಆದರೂ ಹಾಕೋದಕ್ಕಾದರೂ ಟ್ರೈ ಮಾಡ್ತೀನಿ ಡೈಲಿ. ಯಾಕಂದರೆ ಲೆಂತಿ ವೀಡಿಯೋಸ್ ಮಾಡೋಷ್ಟು ಟೈಮ್ ಇಲ್ಲ ನನಗೆ ಈ ನಡುವೆ ಇಲ್ಲ. ಹಲೋ ಎಲ್ರಿಗೂ. ಸೊ ಈಗ ಸ್ವಲ್ಪ ಬೆಂಡೆಕಾಯಿ ಗೊಜ್ಜು ಮುದ್ದೆ ಮಾಡ್ಕೊಂಡು ತಿಂದ್ವಿ ಬೆಳಿಗ್ಗೆ. ಸಂಜೆ ನಾನು ಒಂದು ಸ್ವಲ್ಪ ಚಿಕನ್ ಫ್ರೈ ಮತ್ತು ಏನಾಗಲ್ಲ, ಸುಮ್ಮನೆ ಇರ್ರಿ, ಏನಾಗಲ್ಲ, ಶರ್ಟ್ ಮೇಲೆ ಕೂತ್ಕೊಂಡು. ಸಾರಿ, ಪಾರಿವಾಳ ವೈಟ್ ಶರ್ಟ್ ಮೇಲೆ ಕೂತೈತೆ, ಅದಕ್ಕೆ ಸ್ವಲ್ಪ ಗಲೀಜಾಗುತ್ತೆ ಅಂತ. ನಮ್ಮ ಮನೆಯವ್ರಿಗೆ ವೈಟ್ ಶರ್ಟ್ ಅಂದರೆ ಭಾಳ ಇಷ್ಟ, ಅವನ್ನ ಚೆನ್ನಾಗಿ ಕಾಪಾಡ್ಕೋಬೇಕು ಅಂತಂದು ಪಾಪ ಅವರು ನಾವು ತೊಳೆದಿರೋ ಬಟ್ಟೆಗೆ ಆ ರೀತಿ ಜವಾಬ್ದಾರಿ ಬುದ್ಧಿವಂತಿಕೆ ಉಪಯೋಗಿಸ್ತಾ ಇರ್ತಾರೆ. ಈಗ ನಾನು ಸ್ವಲ್ಪ ಚಿಕನ್ ಫ್ರೈ ಮಾಡಿಬಿಟ್ಟು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಫುಲ್ ಆ ಕಡೆ ಹೋಗ್ಬಿಟ್ಟು ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಅದಕ್ಕೆ ಬಂದಿದ ತಕ್ಷಣ ಫಸ್ಟು ಬೆಂಡೆಕಾಯಿ ಗೊಜ್ಜು ಮುದ್ದೆ ಮಾಡ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು. ಖಾರ ಖಾರ ಜಾಸ್ತಿ ಖಾರ ಹಾಕ್ಬಿಟ್ಟು ಮಾಡ್ಕೊಂಡು ತಿಂದ್ವಿ. ಸೊ ಎಲ್ಲೇ ಹೋದ್ರೂ ನಮ್ಮ ಕಡೆ ಅವ್ರವ್ರ ಕಡೆ ಇರುವಂಥ ಫುಡ್ನ ತುಂಬ ಎಲ್ಲರೂ Miss ಮಾಡ್ಕೊತಾರೆ. ನಾನು ಅಷ್ಟೇ ನಮ್ಮ ಸೈಡ್ ಫುಡ್ ತುಂಬ Miss ಮಾಡ್ಕೊಂಡೆ. ಸುಮಾರು ಅಂದರೆ ನಾವು ಒಂದು 2 ನೈಟ್ಸು 1 ಡೇ ಒನ್ ವೇಯಲ್ಲಿ ಜರ್ನಿ ಇರ್ತಾ ಇತ್ತು. ಅದರಲ್ಲಿ ಬರೀ ಟ್ರೈನಲ್ಲಿ ಬರೀ ಸಪ್ಪೆ ಸಪ್ಪೆ ಊಟ, ಅದು ಸ್ವೀಟಾಗಿರೋದು ತಿನ್ನೋಕೆ ಹೋಗ್ತಾ ಇರಲಿಲ್ಲ. ಆ ಜರ್ನಿ ಟೈಮಲ್ಲಿ ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿದ್ರೆ ತಿನ್ಬೋದು, ಅಂಥ ಟೈಮಲ್ಲಿ ಅದು ಬರೀ ಸ್ವೀಟಾಗಿರೋದು. ನಮ್ಮ ಮನೆಯವ್ರೇನು ಹೆಂಗಿದ್ರು ತಿಂದಾಕ್ಬಿಡ್ತಾರೆ ಹೇಳ್ರಿ, ಅವರು ಹೊಟ್ಟೆ ಹಶುಗೆ ತಡ್ಕೊಳ್ಳಲ್ಲ. ನನ್ಗೆ ಹಂಗಲ್ಲ, ಆ ರೀತಿ ಫುಡ್ ನೋಡ್ಬಿಟ್ರೆ ಹೊಟ್ಟೆ ಹಶುವೆ ಆಗೋದಿಲ್ಲ. ಸೊ ಹಂಗೆ ಸ್ವಲ್ಪ ನೀರು ಕುಡ್ಕೊಂಡು ಬೇಕಾದ್ರೆ ಇದ್ಬಿಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಏನಾದರೂ ಈ ಥರ ಕಡಲೆ ಈ ಥರ ಏನಾದರೂ ಬಂದರೆ ತಗೊಂಡು ತಿಂತಾ ಇದ್ದೆ. ಸ್ವಲ್ಪ ಫ್ರೂಟ್ಸ್ ಹೋಗ್ಬೇಕಾದ್ರೆ ಸಿಗಲಿಲ್ಲ ನಮಗೆ, ಬರಬೇಕಾದ್ರೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಸಿಗ್ತಾಯಿದ್ರು ತಿನ್ನೋದಕ್ಕೆ, ಅದನ್ನು ತಿಂದ್ಕೊಂಡೇ ಬಂದಿದ್ದಾಯಿತು. ಈಗ ಅದಕ್ಕೋಸ್ಕರ ಬಂದಿದ ತಕ್ಷಣ ಫಸ್ಟು ನಾಲ್ಗೆಗೆ ಉಪ್ಪು ಖಾರ ಚೆನ್ನಾಗಿ ಹಿಡೀಲಿ ಅಂತ ಹೇಳ್ಬಿಟ್ಟು ಗೊಜ್ಜು ಮಾಡ್ಕೊಂಡು ತಿಂದಿದ್ದು. ಈಗ ಚಿಕನ್ ಫ್ರೈ ಮಾಡ್ತೀನಿ, ಹಾಗೆ ನೋಡ್ತಾ ಇರಿ ವಿಡಿಯೋನ ಕಂಟಿನ್ಯೂ ಆಗಿ. ನಾನು ಸಿಂಪಲಾಗಿ ಮಾಡ್ಕೊಂಡು ಹೋಗ್ತೀನಿ ಹೇಳ್ರಿ, ಸ್ವಲ್ಪ ಖಾರ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ತಿನ್ನೋಣ ಅಂತಂದು. ಸೊ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಡೈಲಿ ವ್ಲಾಗ್ಸು Miss ಮಾಡ್ಕೊಂಡಿದ್ದೀವಿ, ಡೈಲಿ ವ್ಲಾಗು ಶೇರ್ ಮಾಡ್ಕೊಳ್ಳಿ ಅಂತಂದು. ಇವತ್ತಿಂದ ಇನ್ನು ಡೈಲಿ ವ್ಲಾಗ್ಸು ಶೇರ್ ಮಾಡ್ಕೊತೀನಿ. ಮಧ್ಯ ಮಧ್ಯ ನಾನು ಏನಿದ್ರೆ ನನ್ನ ಲೈಫ್ ಸ್ಟೈಲಲ್ಲಿ ಅದನ್ನು ಶೇರ್ ಮಾಡ್ತಾ ಇರ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಲಾಸ್ಟೇ ನೋಡ್ರಿ, ಬೆಳಿಗ್ಗೆಯಿಂದ ಇಲ್ಲೇ ಅವ್ರ ಮಾವನ್ಗೆ ಇವತ್ತು ಕೆಲಸ ಇಲ್ಲ, ಮಾವನ ಜೊತೆ ಆಟ ಆಡೋದು ಇವತ್ತು. ಹಾಂ, ಯಾರಿದ್ರು ಅವಳಿಗೆ ಸೆಟ್ ಆಗಲ್ಲ, ನಾನಿರಲಿ ಯಾರಿರಲಿ ಸೆಟ್ ಆಗಲ್ಲ, ಅವ್ರ ಮಾವ ಇರ್ಬೇಕು ಅವಳಿಗೆ. ತುಂಬ ಅಚ್ಚುಮೆಚ್ಚು ಅವರಿಬ್ಬರ ಜೋಡಿ. ನೋಡ್ತಾ ಇರ್ಬೋದು, ಬಾಂಡಿಂಗ್ ಆ ಥರ ಇರುತ್ತೆ. ಇನ್ನು ಅವಳಿಗೆ ಅವ್ರ ಅಪ್ಪ ಇದ್ರೂ ಅಷ್ಟಾಗಿ ಇಷ್ಟ ಆಗಲ್ಲ, ಅವ್ರ ಮಾವ ಇರಬೇಕು. ಈ ಅಂಗನವಾಡಿಗೆ ಹೋಗ್ಬಿಟ್ಟು ಬರ್ತಾಳೆ ಮಧ್ಯಾಹ್ನ ಟೈಮು, ಆವಾಗ ಬಂದ್ಬಿಟ್ಟು ಎಲ್ಲೋದ ನಮ್ಮ ಮಾವ ಎಲ್ಲೋದ ಅಂತ ಕೇಳ್ತಾ ಇರೋದು. ಕೆಲ್ಸಕ್ಕೆ ಹೋಗಿದ್ದಾನೆ ಅಂದರೆ ಬರೋವರೆಗೂ ಫೋನ್ ಮಾಡೋದು, ಇಲ್ಲಾಂದರೆ ದಾರಿನೇ ನೋಡ್ತಾ ಇರ್ತಾಳೆ ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತಂದು. ಇವತ್ತು ಇಬ್ಬರು ಮನೆಯಲ್ಲೇ ಆರಾಮಾಗಿ ಆಟ ಆಡ್ಕೊಂಡಿರಲಿ. ಓಕೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಯಾರಿಗೇ ಆಗಿರ್ಬೋದು ಊಟದ ವ್ಯಾಲ್ಯೂ ಯಾವಾಗ ಗೊತ್ತಾಗುತ್ತೆ ಅಂದರೆ, ಟೈಮ್ ಸರಿಯಾಗಿ ಊಟ ಇಲ್ಲದೆ ಇದ್ದಾಗ, ಎಲ್ಲಾದರೂ ನಾವು ಹೋದಾಗ ನಮ್ಗೆ ಊಟ ಸಿಗದೇ ಇದ್ದಾಗ ಆ ಟೈಮಲ್ಲಿ ನಮ್ಮ ಊಟ ನಮಗೆ ನೆನಪಾಗುತ್ತೆ. ಇಲ್ಲಾಂದರೆ ನಿಜವಾಗ್ಲೂ ನೆನಪಾಗಲ್ಲ. ಯಾವುದೇ ಆಗಿರ್ಬೋದು, ಒಂದು ಕಷ್ಟ ಆಗಿರ್ಬೋದು, ಕಷ್ಟ ಬಂದಾಗಲೇ ಅಲ್ವಾ ಗೊತ್ತಾಗೋದು ಅಂತಾರಲ್ಲ ಹಾಗೆ. ಈಗ ನನಗೆ ಊಟದ ಬೆಲೆ ಯಾವಾಗ ಗೊತ್ತಾಯಿತು ಅಂದರೆ, ಎಷ್ಟು ತಟ್ಟೆಗೆ ಇಟ್ಕೊಂಡ್ರೆ ಅದರಲ್ಲಿ ಒಂದು ಸ್ವಲ್ಪ ಆದರೂ ನಾನು ತಟ್ಟೆಯಲ್ಲಿ ಬಿಟ್ಬಿಡ್ತಾ ಇದ್ದೆ ಮನೆಯಲ್ಲಿ. ನಮ್ಮ ಮನೆಯವರು ಆ ಥರ ಫುಡ್ ವೇಸ್ಟ್ ಮಾಡೋಕ್ಕೆ ಬಿಡಲ್ಲ, ಬೈತಾರೆ. ಅದು ಎಷ್ಟು ನಾನು ಇದು ಮಾಡಿದ್ರು ಸ್ವಲ್ಪ ತಿನ್ಬೇಕಾದ್ರೆ ನಾನು ತಟ್ಟೆಯಲ್ಲಿ ಬಿಟ್ಬಿಡ್ತಾ ಇದ್ದೆ. ಆವಾಗ ನನಗೆ ಅನ್ನಿಸ್ತು, ಹೋಗ್ಬೇಕಾದ್ರೆ ನಾನು ಜರ್ನಿ ಮಾಡ್ಕೊಂಡು ಹೋಗ್ತಾ ಇದ್ನಲ್ಲ, ಆವಾಗ ನಮ್ಮ ಊಟ ಸ್ವಲ್ಪ ಏನಾದರೂ ಗೊಜ್ಜು ಮುದ್ದೆ ಸಿಕ್ಕರೆ ಸಾಕಪ್ಪ ತಿಂದ್ಬಿಡೋಣ ಅನ್ಸೋಷ್ಟು ಮನಸ್ಸು. ಆದರೆ ಆ ಟೈಮಲ್ಲಿ ಸಿಗಲಿಲ್ಲ ನಮಗೆ. ಅದು ಬರೀ ಆ ಕಡೆ ಫುಡ್ಡು, ನನಗೆ ಅದು ಅಡ್ಜಸ್ಟು ಆಗಲಿಲ್ಲ ನಿಜವಾಗ್ಲೂ. 3 ದಿನ ಆ ಕಡೆ ಜರ್ನಿ ಅಂದರೆ 2 ನೈಟು 1 ಡೇ ಫುಲ್ಲು ಜರ್ನಿ ಒಂದು ಸೈಡು, ಇನ್ನೊಂದು ಸೈಡು ಅಷ್ಟೇ ಆ ಜರ್ನಿ ಟೈಮಲ್ಲಿ. ಮತ್ತು ಅಲ್ಲಿ ಹೋದಾಗ ಅಲ್ಲೂ ಅಷ್ಟೇ ನಮ್ಮ ಸೈಡ್ ಫುಡ್ ಯಾವುದೂ ಸಿಗಲಿಲ್ಲ. ಏನೋ ಒಂಥರ ಇದು ಬಟರ್ ರೊಟ್ಟಿನೂ ಮತ್ತು ಅದಕ್ಕೆ ಒಂದು ಕರಿ ಕೊಟ್ಟಿದ್ದರು, ಅದು ಮಾತ್ರ ಸ್ವಲ್ಪ ಹಂಗೆ ಚೆನ್ನಾಗಿತ್ತು. ಅಷ್ಟು ಬಿಟ್ಟರೆ ನಮ್ಮ ಫುಡ್ನ ತುಂಬ Miss ಮಾಡ್ಕೊಂಡೆ. ಯಾವಾಗ ಯಾವಾಗ ಊರಿಗೆ ಹೋಗ್ತೀನಪ್ಪ ಅನ್ನಿಸ್ಬಿಟ್ಟಿತ್ತು. ಅದಕ್ಕೋಸ್ಕರ ಬಂದಿದ್ದ ತಕ್ಷಣ ನಾನು ಬೆಂಡೆಕಾಯಿ ಅದೆಲ್ಲ ತರಿಸ್ಬಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು ಸುಟ್ಟು ಅದರಲ್ಲಿ ಗೊಜ್ಜು ಕಲಿಸ್ಕೊಂಡು ಬಿಸಿ ಬಿಸಿದು ರಾಗಿ ಮುದ್ದೆ ಮಾಡ್ಕೊಂಡು ತಿಂದಿದ್ದೀನಿ. ಎಷ್ಟು ತೃಪ್ತಿ ಆಯ್ತು ಗೊತ್ತಾ ಮನಸ್ಸಿಗೆ. ಊಟ ಮಾಡಿದ ತಕ್ಷಣ ಹೊಟ್ಟೆ ತುಂಬ ಅನ್ನಿಸ್ತು, ಮನಸ್ಸು ಏನೋ ಒಂಥರ ಖುಷಿ ಅನ್ನಿಸ್ಬಿಡ್ತು ನನಗೆ. ಹಾಗಾಗಿ ಸಂಜೆ ಮುದ್ದೆ ತಿನ್ನಬೇಕು ಲಚ್ಚಿ, ಮುದ್ದೆ ತಿಂದರೆ ಚೆನ್ನಾಗಿರ್ತೈತೆ. ಅಲ್ಲಿಗೆ ಹೋಗಿದ್ವಿ ನಾವು, ಮುದ್ದೆ ತಿನ್ನೋಕ್ಕಾಗಲಿಲ್ಲ. ಲಾಸ್ಯ ನೋಡ್ರಿ, ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ಮುದ್ದೆ ಏನಕ್ಕೆ ಅಂತ ಅವಳೆ ಸೈಡಲ್ಲಿ ಕೂತ್ಕೊಂಡು. <laughs> ಅದಕ್ಕೆ ಈಗ ಚಿಕನ್ ಫ್ರೈ ಮಾಡೋಣ ಸಂಜೆ, ಸ್ವಲ್ಪ ಖಾರ ಖಾರವಾಗಿ ಅಂತಂದು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಲಾಸ್ಯ ಮಾತ್ರ ಸ್ವಲ್ಪನೇ ಪೀಸ್ ತಿಂದಿದ್ದು, ಅವಳು ಜಾಸ್ತಿ ತಿನ್ನೋಕ್ಕೆ ಆಗಲ್ಲ ಅವಳ ಕೈಲಿ. ಮಾತು ಮಾತ್ರ ಜಾಸ್ತಿ ಆಡ್ತಾಳೆ, ಊಟ ಮಾತ್ರ ಸ್ವಲ್ಪ ಸ್ವಲ್ಪನೇ ತಿನ್ನೋದು ಯಾವಾಗಲೂ ಅಷ್ಟೇ. ತಟ್ಟಿ ತಿನ್ನಬೇಕು, ಮತ್ತೆ ತಟ್ಟಿ ತಿಂದರೆ ನಾವು ಸ್ಟ್ರಾಂಗ್ ಆಗಿರ್ತೀವಿ ಹೆಣ್ಮಕ್ಳು ಕೆಲಸ ಮಾಡೋಕ್ಕೆ. ನೀನು ನನ್ನಂಗೆ ಎಷ್ಟಿಷ್ಟೇ ಕೋಳಿ ಮರಿ ತಿನ್ನಂಗೆ ತಿಂದರೆ ಅಷ್ಟೇ ಇನ್ನು. ನಾನೇ ಕೋಳಿ ಮರಿ. ಅದಕ್ಕೋಸ್ಕರ ಚೆನ್ನಾಗಿ ತಿನ್ನಬೇಕು ಲಾಚಿ. ಅದಕ್ಕೆ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಲಾಚಿ ಎರಡೇ ಪೀಸೇ ತಿಂದಿದ್ದು, ನಾವು ಮಾತ್ರ ಚೆನ್ನಾಗಿ ತಿಂದ್ವಿ. ಎರಡು ಮನೆಗೂ ಸಾಕಾಗುತ್ತೆ, ಒಂದು 2 kg ತರಿಸಿದ್ದೀವಿ ಅಷ್ಟೇ. ಒನ್ ಟೈಮ್ಗೆ ಎಲ್ರಿಗೂ ಸಾಕಾಗುತ್ತೆ. ಅದಕ್ಕೋಸ್ಕರ ಇನ್ನು ಬೆಳಿಗ್ಗೆ ಏನು ಬೇಡ, ಒನ್ ಟೈಮಲ್ಲಿ ತಿನ್ನೋಣ ಅಂತಂದು ಚೆನ್ನಾಗಿ ಸ್ಪೈಸಿಯಾಗಿ ಮಾಡ್ಕೊಂಡು ತಿನ್ನೋಣ ಅಂತಂದು ಎಲ್ಲ ಕಟ್ ಮಾಡಿ ಆ ರೀತಿ ರೆಡಿ ಮಾಡ್ತಾ ಇದ್ದೀನಿ. ಅದು ನಮ್ಮ ಮನೆಯವರು ಸ್ವಲ್ಪ ಮಾತಾಡ್ತಾಯಿದ್ರು, ಹಾಗಾಗಿ ಅವ್ರ ಜೊತೆ ಮಾತಾಡ್ತಾ ಈ ರೀತಿ ಕಟ್ ಮಾಡ್ತಾ ಇರೋದು. ಈಗ ಲಾಸ್ಯನೂ ಮತ್ತು ನಮ್ಮ ಮನೆಯವರು ಮಾತಾಡ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ಡಿಪೋ ಅಕ್ಕಿ ಬಂದಿತ್ತು, ಅವರು ತಗೊಂಡು ಬರೋಕ್ಕೆ ಅಂತ ಹೋದರು. ಹಾಗೆ ಲಾಸ್ಯ ಬಂದುಬಿಟ್ಟು ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನಿಜ ಹೆಂಗೆ ನೋಡ್ತಾವಳಂದರೆ, ಇಲ್ಲಿ ಬೇರೆ ಯಾರಾದರೂ ಒಬ್ಬರು ಶೂಟ್ ಮಾಡಿದರೆ ವೀಡಿಯೋ ತುಂಬ ಚೆನ್ನಾಗಿರೋದು. ಬಾಯಿ ಬಿಟ್ಕೊಂಡು ನನ್ನ ಮುಖನೇ ನೋಡ್ತಾವಳೆ. ಮಾತಾಡ್ಬೇಕು ನಿಲ್ಲಿ, ಇನ್ನೂ ವೀಡಿಯೋ ಇದೆ. ಅದಕ್ಕೋಸ್ಕರ ನಮ್ಮ ಲಾಚು ಪುಟ್ಟಿ ಅಂದರೆ ನನಗೆ ಭಾಳ ಇಷ್ಟ. ನಮ್ಮ ಲಾಚು ಬಂಗಾರ ಅಂದರೆ ನನ್ನ ತಮ್ಮನ ಮಗಳು ನಮ್ಮ ಲಾಚಿ. ತುಂಬ ಜಾಣೆ, ಸಖತ್ ಟ್ಯಾಲೆಂಟೆಡ್ಡು. ಯಾವ ಎಕ್ಸ್ಪೀರಿಯೆನ್ಸ್ ಇರೋ ಹೆಣ್ಮಗಳು ಮಾತಾಡಲ್ಲ, ಅಷ್ಟೊಂದು ಮಾತಾಡ್ತಾಳೆ. ಅದಕ್ಕೆ ಅವಳ ಮಾತಿಗೆ ನಮಗೆ ತುಂಬ ಇಷ್ಟ. ಹ್ಞೂ ಸಾಕು ಬಿಡೆ ಅಂತ ಅವಳು ನೋಡ್ರಿ, ಅತ್ತೆ ಅಂತ ಬೆಲೆನೂ ಕೊಡ್ತಾ ಇಲ್ಲ, ಬಿಡೇ ಸಾಕು ಅಂತ ಅವಳೆ. ಸಾಕು, ನಮ್ಮ ಲಾಚಿ ಬಗ್ಗೆ ಹೊಗಳಿದ್ದು ಸಾಕು. ಇನ್ನು ನನ್ನ ಲೈಫ್ ಸ್ಟೈಲ್ ವಿಡಿಯೋನ ಶೇರ್ ಮಾಡ್ಕೊತೀನಿ. ಓಕೆ, ಈಗ ನಾನು ಅದೆಲ್ಲ ಕಟ್ ಮಾಡ್ಕೊಂಡಲ್ಲ, ಪೀಸ್ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ಕೊಟ್ಟಿದ್ದರು ಸುಮ್ಮನೆರು. ಹಾಗಾಗಿ ನಾನು ಅದನ್ನು ನೀಟಾಗೆಲ್ಲ ಕಟ್ ಮಾಡ್ಕೊಂಡು ಈಗ ಸ್ಟವ್ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಇದು ತುಂಬ ಚೆನ್ನಾಗಿರುತ್ತೆ ಫ್ರೈ ನಾನು ಮಾಡುವಂಥದ್ದು. ನಮ್ಮಪ್ಪ ನಮ್ಮಮ್ಮ ಎಲ್ಲರೂ, ನನ್ನ ತಮ್ಮ ರೋಜಾ ಎಲ್ಲರೂ ಊಟ ಮಾಡಿದ್ರು, ಭಾಳ ಚೆನ್ನಾಗಿದೆ ಅಂತ ಹೇಳಿದ್ರು ಕೊನೆಯದಾಗಿ. ಹಾಗೆ ನಮ್ಮ ಮನೆಯವ್ರಿಗೆ ಒಂದು ಫೋನ್ ಬಂದಿತ್ತು, ಅವ್ರು ಮಾತಾಡ್ತಾ ಅದೇ ರೀತಿ ಹೆಂಗೆಂಗೋ ತೆಗೆದುಬಿಟ್ಟವ್ರೆ ವೀಡಿಯೋ, ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗೇ ತೆಗಿತಾರೆ ಹೇಳ್ರಿ, ಅವರು ಸ್ವಲ್ಪ ಅಲ್ಗಾಡ್ಸೋದಿಲ್ಲ ವೀಡಿಯೋ ಏನೋ, ತುಂಬ ಚೆನ್ನಾಗಿ ಒಂದು ಟ್ರೈಪಾಡ್ಗೆ ಹಾಕಿ ತೆಗಿಯೋ ಥರನೇ ಇರುತ್ತೆ. ಬರೀ ಕೈಯಲ್ಲೇ ಇಟ್ಕೊಂಡಿರ್ತಾರೆ ಮೊಬೈಲ್ನ, ಆದ್ರೂ ತುಂಬ ಕ್ಲಿಯರ್ ಆ್ಯಂಡ್ ನೀಟಾಗಿ ತೆಗೆದಿರ್ತಾರೆ ವೀಡಿಯೋ ಮಾತ್ರ ತುಂಬ ಚೆನ್ನಾಗಿ ಕವರ್ ಮಾಡ್ತಾರೆ. ಹಾಗೆ ಈಗ ಫ್ರೈಗೆ ಬೇಕಾಗಿರೋಂಥ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡ್ಕೊಂಡು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಚಿಕನ್ ಮಸಾಲ ಅವನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಎಲ್ಲ ಅಂಗಡಿಯಲ್ಲೇ ತರಿಸಿರೋ ಅಂಥದ್ದು. ಮನೆಯಲ್ಲಿ ಮಾಡೋಷ್ಟು ಟೈಮು ಇಲ್ಲ, ನನಗೆ ಮಾಡೋಕ್ಕೂ ಬರಲ್ಲ ಹೇಳ್ರಿ. ಇದು ಗರಂ ಮಸಾಲ ಅವೆಲ್ಲ ಎಲ್ಲಿ ಆ ವೀಡಿಯೋಸ್ ನೋಡ್ಕೊಂಡೇ ಮಾಡಬೇಕಾಗುತ್ತೆ, ಅಷ್ಟೊಂದು ಟೈಮ್ ಇಲ್ಲ. ಫ್ರೀಯಾಗಿದ್ದರೆ ಅವೆಲ್ಲ ಮಾಡ್ಕೋಬೋದು, ನಾನು ಫ್ರೀ ಇಲ್ಲ ಈಗ, ವೀಡಿಯೋಸು ಅದು ಇದು ಅಂತ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಎಲ್ಲ ರೆಡಿದೆ ತಂದು ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಆಯಿಲ್ ಬಿಸಿ ಆದಮೇಲೆ ಈರುಳ್ಳಿನೂ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಸುಮ್ಮನೆ ಫ್ಲೇವರ್ಗೆ ಅಂತಂದು ಒಂದು 3 ಕಟ್ ಮಾಡಿದ್ದೆ ಅಷ್ಟೇ ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ಖಾರದ ಪುಡಿನೂ ಹಾಕಬೇಕು, ಭಾಳ ಚೆನ್ನಾಗಿರುತ್ತೆ.
ಇದನ್ನು ಒಂಚೂರು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು ಚೆನ್ನಾಗಿ. ಆ ರೀತಿ ಬೇಯಿಸ್ಕೊಬಿಟ್ಟು ಆಮೇಲೆ ಚಿಕನ್ನ ಆ್ಯಡ್ ಮಾಡ್ಬೇಕು ನಾವು. ಭಾಳ ಚೆನ್ನಾಗಿರುತ್ತೆ. ಈ ರೀತಿ ನೀವು ಟ್ರೈ ಮಾಡಿರ್ತೀರ ಹೇಳ್ರಿ. ಎಲ್ಲರೂ ಮಾಡೋ ರೀತಿನ ನಾನು ಮಾಡ್ತಾಯಿರೋದು, ಡಿಫ್ರೆಂಟಾಗಿ ಏನು ಮಾಡ್ತಾಯಿಲ್ಲ. ಅದನ್ನು ಸ್ವಲ್ಪ ಫ್ರೈ ಆಗಲಿ ಅಂತ ಮಿಕ್ಸ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವರಿಗೆ ಒಂದು ಕೆಲಸನೂ ಬಂದಿತ್ತು. ಅವರು ಫೋನಲ್ಲಿ ಅದೇ ಮಾತಾಡ್ತಾಯಿದ್ರು, ಎಲ್ಲಿ ಏನು ಅಂತಂದು. ಆ ರೀತಿ ಅವ್ರದ್ದು ಅರ್ಜೆಂಟ್ ಅಂದರೆ ನನಗೆ ವೀಡಿಯೋಸ್ ಯಾವ ರೀತಿ ಬರುತ್ತೋ ಅರ್ಜೆಂಟಾಗಿ ಕೆಲಸನೂ ಅದೇ ರೀತಿಯೇ. ಈಗ ನಾಳೆ ಮಾಡಬೇಕಂದ್ರೆ ಇವತ್ತೇ ಫೋನ್ ಮಾಡಿಬಿಡ್ತಾರೆ. ಅಂಥ ಟೈಮಲ್ಲಿ ನನ್ನ ತಮ್ಮ ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ಸು ಅವರೇ ಮಾಡ್ಕೊತಾರೆ ಕೆಲಸ ಎಲ್ಲನೂ. ಆವಾಗ ನನಗೆ ವೀಡಿಯೋಸ್ ಬಂದುಬಿಟ್ರೆ ಇಬ್ರಿಗೂ ಒಂದೊಂದು ಸಾರಿ ಕೆಲಸನೂ ವೀಡಿಯೋ ಒಂದೇ ದಿನವೇ ಬರುತ್ತೆ. ಆ ಕೆಲಸದ ಜೊತೆ ನನ್ನ ತಮ್ಮ ಅವರೆಲ್ಲ ಹೋಗ್ತಾರೆ, ನಾವು ವೀಡಿಯೋಗೆ ಅಂತ ನಾನು ನಮ್ಮ ಮನೆಯವ್ರು ಹೋಗ್ಬಿಡ್ತೀವಿ. ಎರಡೂ ಕೆಲಸನೂ ಆಗಬೇಕಲ್ಲ, ಅದಕ್ಕೋಸ್ಕರ ಆ ರೀತಿ ಅಡ್ಜಸ್ಟ್ ಮಾಡ್ಕೊಂಡು ಈ ರೀತಿ ಕೆಲಸಗಳೆಲ್ಲ ಮಾಡ್ತಾ ಹೋಗ್ತಾ ಇದ್ದೀವಿ. ಈಗ ನೋಡಿ ಅದೆಲ್ಲ ಫ್ರೈ ಆಯಿತು. ಅದು ಫ್ರೈ ಆದಮೇಲೆ ಈಗ ನಾನು ಚಿಕನ್ ಹಾಕಬೇಕು ಅಂತಂದು ಆ ಕಡೆ ಇಡ್ತಾ ಇದ್ದೆ, ಚೌಟೆಲ್ಲ ಮಿಕ್ಸ್ ಮಾಡಿಬಿಟ್ಟು. ಚಿಕನ್ ಸಾಂಬಾರಿಗಿಂತಲೂ ಚಿಕನ್ ಫ್ರೈ ತುಂಬ ಚೆನ್ನಾಗಿರುತ್ತೆ. ಫ್ರೈ ಅನ್ನೋದಕ್ಕಿಂತಲೂ ಗ್ರೇವಿ, ಚಿಕನ್ ಗ್ರೇವಿ. ನಾವು ಬೇಗ ಚಿಕನ್ ಫ್ರೈ ಅಂದ್ಬಿಡ್ತೀನಿ, ಅದು ವೀಡಿಯೋದಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡ್ತಾರಲ್ಲ ಅಂಥವ್ರು ಅದು ಚಿಕನ್ ಫ್ರೈ ಅಲ್ಲ ಗ್ರೇವಿ ಅಂತಂದು ಹೇಳ್ತಾರೆ. ಹಾಗಾಗಿ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಒಂದು ಕಡೆ ನಾನು ಕುಕ್ಕರ್ಗಾಗಲೇ ಅನ್ನ ಅಂದರೆ ಅಕ್ಕಿ ಹಾಕಿ ಇಟ್ಟಿದ್ದೆ ಅನ್ನಕ್ಕೆ, ಅದಾಗಲೇ ವಿಸಲ್ ಆಗ್ತು. ಇನ್ನೊಂದು ಕಡೆ ಇದು ಫ್ರೈ ಒಂದು ಆಗಿಬಿಟ್ರೆ ಆಗಲೇ ಟೈಮ್ ಬಂದು ನೈಟ್ 9 ಗಂಟೆ ಆಗಿತ್ತು. ನಾವು ಊಟ ಮಾಡೋಷ್ಟರಲ್ಲಿ 10 ಗಂಟೆನೇ ಆಗಿತ್ತು ಟೈಮು. ಹಿಂಗೆ ಸ್ವಲ್ಪ ವೀಡಿಯೋನೂ ಕವರ್ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಎಲ್ಲ ಲೇಟ್ ಆಗುತ್ತೆ. ಕೆಲಸಗಳಾಗಿರ್ಬೋದು, ನಾವು ಊಟ ಮಾಡೋದಾಗಿರ್ಬೋದು, ಎಲ್ಲನೂ ಲೇಟ್ ಆಗ್ತಾ ಹೋಗುತ್ತೆ. ಒಂದೊಂದು ಸಾರಿ ನಾನು ನೈಟೇ ಎಡಿಟ್ ಮಾಡಿಬಿಡ್ತೀನಿ ವೀಡಿಯೋ, ಒಂದೊಂದು ಸಾರಿ ಬೆಳಿಗ್ಗೆ ನಾನು ಕೆಲಸಗಳು ಮಾಡ್ತಾ ಎಡಿಟ್ ಮಾಡ್ತಾ ಅಡುಗೆನೂ ಮಾಡ್ತಾ ಇರಬೇಕು. ಟೈಮ್ ಸರಿಯಾಗಿ ಅಪ್ಲೋಡ್ ಮಾಡಬೇಕಲ್ವ, ಅದಕ್ಕೋಸ್ಕರ ಇನ್ಸ್ಟಾಗ್ರಾಮ್ಗೊಂದು ಯೂಟ್ಯೂಬ್ಗೊಂದು ಈ ರೀತಿ ನನ್ನ ಕಷ್ಟಗಳು ನನ್ನ ಕೆಲಸಗಳು ತುಂಬಾ ಇರ್ತವೆ. ಆ ರೀತಿ ಅದನ್ನು ಹೇಳ್ಬೇಕಲ್ಲ ನಿಮ್ಮ ಜೊತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ಅದೆಲ್ಲ ಫ್ರೈ ಆಯಿತು ಈರುಳ್ಳಿನೂ ಎಲ್ಲ. ಈಗ ಚಿಕನ್ ಪೀಸ್ ಎಲ್ಲ ಹಾಕ್ಬಿಟ್ಟು ನೋಡಿ ನೀಟಾಗಿ ತೊಳೆದಿಟ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಈಗ ಇದನ್ನು ನಿಲ್ಲೋ ಇನ್ನೊಂದು ಸ್ವಲ್ಪ ಹೊತ್ತು. ಈಗ ಇದನ್ನು ಸ್ವಲ್ಪ ಹೊತ್ತು ಆ ರೀತಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಬೇಕು. ಆ ರೀತಿ ಹಾಕಿ ಇದನ್ನು ಒಂದು 10 ನಿಮಿಷ ಬೇಯಿಸ್ಕೋಬೇಕು. ಈಗ ನಾವು ಅರಿಶಿನನೂ ಮತ್ತು ಉಪ್ಪು ಹಾಕಿದ ತಕ್ಷಣ ಪ್ಲೇಟ್ ಕ್ಲೋಸ್ ಮಾಡಿಬಿಟ್ರೆ ಆ ಚಿಕನ್ನಲ್ಲಿರುವಂಥ ನೀರಾಂಶನೇ ಎಲ್ಲ ನೀಟಾಗಿ ಬಿಟ್ಬಿಡುತ್ತೆ ನೀರೆಲ್ಲನೂ. ಅದೇ ಇದರಲ್ಲೇ ಅದು ಎಲ್ಲ ಡ್ರೈ ಆಗೋವರೆಗೂ 10 ನಿಮಿಷ 15 ನಿಮಿಷ ಬೇಯಿಸ್ಕೊಬಿಟ್ರೆ ಇದರಲ್ಲೇ ಮುಕ್ಕಾಲು ಭಾಗ ಬೇಯುತ್ತೆ. ಆಮೇಲೆ ನಾವು ಮಸಾಲೆಗಳೆಲ್ಲ ಸೇರಿಸ್ಬಿಟ್ಟು ಅದನ್ನೊಂದು 10 ನಿಮಿಷ ಬೇಯಿಸ್ಕೊಬಿಟ್ಟು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಬಿಟ್ರೆ ಚಿಕನ್ ಫ್ರೈ ಇನ್ಸ್ಟೆಂಟಾಗಿ ತುಂಬ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಇದ್ರ ಜೊತೆ ನಾವು ಪೂರಿ ಆದರೂ ತಿನ್ಬೋದು, ಪರೋಟ ಆದರೂ ತಿನ್ಬೋದು, ಇಲ್ಲ ಚಪಾತಿ ಆದರೂ ತಿನ್ಬೋದು, ಇಲ್ಲ ರೈಸ್ ಜೊತೆ ತಿನ್ಬೋದು. ನಾವು ಜಾಸ್ತಿ ರೈಸ್ ಜೊತೆನೇ ತಿನ್ನೋದು, ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ ನಮಗೆ. ಹಾಗಾಗಿ ಈಗ ನೋಡಿ ಅರಿಶಿನ ಸ್ವಲ್ಪ ಉಪ್ಪಾಕಿ ಈಗ ಬೇಯಿಸ್ಕೊತಾ ಇದ್ದೀನಿ. ಇದು ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಬೇಯಿಸ್ಕೊಬಿಟ್ಟು ಆ ನೀರು ಡ್ರೈ ಆಗೋವರೆಗೂ ಬೇಯಿಸ್ಕೊತೀನಿ. ಈ ಪ್ರೊಸೆಸ್ಸಲ್ಲಿ ನಾನು ಮಾಡುವಂಥದ್ದು ಅಷ್ಟೇ ಚಿಕನ್ ಗ್ರೇವಿ, ಇನ್ನೇನು ದೊಡ್ಡ ಪ್ರೊಸೆಸ್ ಏನಲ್ಲ. ನಾನು ಹಿಂದಿನ ವೀಡಿಯೋಸಲ್ಲಿ ಪ್ರೋಸೆಸ್ ಆಗಿ ತೋರಿಸಿದ್ದೀನಿ, ಎಲ್ಲ ಡೀಟೇಲ್ಡಾಗಿ ತೋರಿಸಿದ್ದೀನಿ. ಸಾರಿ, ಪ್ರೋಸೆಸ್ ಅಂದೆ, ಡೀಟೇಲ್ಸ್ ಆಗಿ ತೋರಿಸಿದ್ದೀನಿ. ಒಂದು ವೇಳೆ ನೀವು ನೋಡಿಲ್ಲ ಅಂದರೆ ನಾನು ತಮ್ಲೈನ್ಸೇ ಅದು ಇಟ್ಟಿರ್ತೀನಿ ನಾನ್ ವೆಜ್ದು, ಅಂಥ ವೀಡಿಯೋದಲ್ಲಿ ನೋಡಿದ್ರೆ ಅದು ಆರಾಮಾಗಿ ಅದರಲ್ಲೆಲ್ಲ ಹೇಳಿರ್ತೀನಿ.
ಈಗ ನಾನು ಪ್ಲೇಟ್ಗೆ ಹುಡ್ಕಾಡ್ತಾ ಇದ್ದೀನಿ, ಅದಕ್ಕೆ ಕ್ಲೋಸ್ ಮಾಡಬೇಕಲ್ಲ, ಎಲ್ಲ ಮಿಕ್ಸ್ ಮಾಡಿದೆ. ಆ ಕಡೆ ಸೈಡಲ್ಲಿ ಇಟ್ಟಿದ್ದೆ, ಅದಕ್ಕೋಸ್ಕರ ಪ್ಲೇಟ್ ತಗೊಂಡು ಈಗ ಕ್ಲೋಸ್ ಮಾಡಿಬಿಟ್ಟು ಇನ್ನೇನು ಚಿಕನ್ ಫ್ರೈ ರೆಡಿ ಆಗಿಬಿಡುತ್ತೆ. ನೆಕ್ಸ್ಟ್ ನಾವು ಊಟ ಮಾಡೋದೇ ಬ್ಯಾಲೆನ್ಸ್ ಇರೋದು.
ಚಿಕನ್ ಫ್ರೈ ಮಾಡೋದು.
ಮತ್ತು ಇನ್ನೇನು ಮಾಡಿದೆ ನಿನ್ನ ಸಖತ್ತಾಗಿ ಬೈತಾ ಇರ್ತಾಳೆ ಲಾಸ್ಯ ಮಾತ್ರ.
ಇಲ್ಲಿ.
ನನ್ನನ್ನು ನಮ್ಮ ಮನೆಯವ್ರನ್ನ ಇಬ್ಬರನ್ನೂ ಚೆನ್ನಾಗಿ ಬೈತಾಳೆ. ಲಾಸ್ಯನೇನಾದರೂ ನನ್ನ ಮಕ್ಳಿಗೆ ಮದುವೆ ಮಾಡ್ಕೊಬಿಟ್ರೆ ಇವಳಂತೂ ನಮ್ಮ ಊಟಕ್ಕಂತೂ ಇಡಲ್ಲ ಇವಳು. ನಮ್ಮ ಲಾಚಿ ಭಾಳ ಬುದ್ಧಿ ಮಾಡ್ತಾಳೆ ನಮ್ಮ ಲಾಚಿ.
ಏ, ಹಾಕ್ಬೇಡ.
ಓಕೆ, ಎಲ್ಲ ಆಯಿತು. ಈಗ ಫ್ರೈ ಅದೆಲ್ಲ ಮಿಕ್ಸ್ ಮಾಡಿದ್ದು ಅರಿಶಿನ ಪುಡಿ ಡಬ್ಬಿ ಎಲ್ಲ ಅದೆಲ್ಲ ನೀಟಾಗಿ ಮೇಲೆ ಎತ್ತಿಟ್ಬಿಟ್ಟು
ಯಾಕೆ ಬೇಡ ಬೇಡ ಸಿಗ್ತೀಯ?
ಇಲ್ಲೇ ಶೆಲ್ಫ್ ಮೇಲೆ ಎತ್ತಿಟ್ಬಿಟ್ಟು ನೆಕ್ಸ್ಟು ನಾವು ಊಟ ಮಾಡೋದೇನೆ.
ಈಗ.
ನನ್ನ ಲೈಫ್ ಸ್ಟೈಲ್ ವಿಡಿಯೋ ತುಂಬ ಜನ Miss ಮಾಡ್ಕೊಂಡಿದ್ದೀವಿ ಅಂತ ಕೇಳ್ತಿದ್ರಲ್ಲ, ಈ ರೀತಿ ಶೂಟ್ ಮಾಡಿದ್ದೀನಿ ನೋಡಿ ಇವತ್ತಿನ ವಿಡಿಯೋದಲ್ಲಿ. ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಲಾಸ್ಯ ಪಕ್ಕದಲ್ಲಿ ಇವತ್ತು ಫುಲ್ಲು ಡಿಸ್ಟರ್ಬ್ ಮಾಡಿದಾಳೆ, ಅವಳ ಬಗ್ಗೆ ಏನಂತೀರಾ ಅಂತ ಕಾಮೆಂಟ್ ಮಾಡಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಕೆಮ್ಮು ನೆಗಡೆ ಜಾಸ್ತಿ ಆಗಿಬಿಟ್ಟಿದೆ ಲಾಚಿ ಪುಟ್ಟಿಗೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು ವಿಡಿಯೋದಲ್ಲಿ. ಇದೇ ಥರ ಚೆನ್ನಾಗಿತ್ತು ಅನಿಸುತ್ತೆ ನನಗೆ ಅವಳು ಮಾತಾಡಿದ್ದು ಮಧ್ಯದಲ್ಲಿ, ನನಗೇನು ಇಷ್ಟ ಆಯಿತು, ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ. Thank.